ಕನ್ಯಾ ರಾಶಿಗೆ ಸಂಬಂಧಪಟ್ಟಂತ ಪಾಡ್ಕ್ಯಾಸ್ಟ್ ಇದಾಗಿರುತ್ತೆ.
ಕನ್ಯಾ ರಾಶಿಯವರಿಗೆ ತೀರ್ಥಕ್ಷೇತ್ರಗಳಿಗೆ ಭೇಟಿ ಅಂತ ಬರುತ್ತೆ. ನಿಮ್ಮ ಮಕ್ಕಳು ಮನೆಯಲ್ಲಿ ಯಾರಾದರೂ ಕನ್ಯಾ ರಾಶಿಯವರು ಸ್ಟಡಿ ಮಾಡುವಂಥವ್ರಾಗಿದ್ರೆ ಅವರಿಗೆ ಈಗಲೇ ನೀವು ಕಡಿವಾಣ ಹಾಕುವಂಥದ್ದು. ಜೀವನ ಸಂಗಾತಿಯ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯನ್ನ ತಗೋಬೇಕಾಗತ್ತೆ. ಕನ್ಯಾ ರಾಶಿಯವರು ಅವರ ವೃದ್ಧ ತಂದೆ ತಾಯಿಗಳೇನಿರ್ತಾರೆ, ಒಂದು ಬಾತ್ರೂಮಲ್ಲಿ ಜಾರಿ ಬಿದ್ದು ಕಾಲಿಗೆ, ಪಾದಕ್ಕೆ, ಮೊಣಕಾಲಿಗೆ, ಅಂಗೈಗೆ ಪೆಟ್ಟು ಮಾಡಿಕೊಳ್ಳುವಂಥ ಸಾಧ್ಯತೆ. ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಆರ್ಥಿಕ ಏರುಪೇರು ಅಂತ ತೋರಿಸುತ್ತೆ. ಕನ್ಯಾ ರಾಶಿಯವರು ಈ ಒಂದು ರೆಮಿಡಿಯನ್ನ ಮಾಡ್ಕೊಂಡಿದ್ದೇ ಆದಲ್ಲಿ ಬೇಕಾದ್ರೆ ಬರೆದಿಟ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೈದು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಅವರು ಮುಟ್ಟಿದ್ದೆಲ್ಲ ಚಿನ್ನ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ರಕ್ಷಾ. ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ಸ್ನಲ್ಲಿ ಪ್ರತಿ ರಾಶಿಗಳಿಗೆ ಸಂಬಂಧಪಟ್ಟಂತೆ ಯುಗಾದಿ ವರ್ಷ ಭವಿಷ್ಯವನ್ನ ಗುರುಗಳು ತಿಳಿಸ್ಕೊಡ್ತಿದ್ದಾರೆ. ಅಂತೆಯೇ ಇವತ್ತಿನ ನಮ್ಮ ಪಾಡ್ಕ್ಯಾಸ್ಟ್ನಲ್ಲಿ ಕನ್ಯಾ ರಾಶಿಗೆ ಸಂಬಂಧಪಟ್ಟಂತ ಪಾಡ್ಕ್ಯಾಸ್ಟ್ ಇದಾಗಿರುತ್ತೆ. ಈ ಕನ್ಯಾ ರಾಶಿಗೆ ಈ ವರ್ಷ ಯಾವ ರೀತಿಯಾಗಿ ಶುಭದಾಯಕವಾಗಿರುತ್ತೆ, ಏನೇನ್ ಮಾಡಬೇಕು ಕನ್ಯಾ ರಾಶಿಯವರು ಅನ್ನುವಂತಹ ಸವಿವರವಾದಂತಹ ಮಾಹಿತಿಯನ್ನ ಗುರುಗಳು ನಿಮಗೆ ತಿಳಿಸಿಕೊಡ್ತಾರೆ. ತಡ ಮಾಡೋದು ಬೇಡ, ಪಾಡ್ಕ್ಯಾಸ್ಟ್ ಅನ್ನ ಆರಂಭ ಮಾಡೋಣ. ಅದಕ್ಕೂ ಮುಂಚೆ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಕನ್ಯಾ ರಾಶಿ ಅಂತ ಹೇಳಿದ ತಕ್ಷಣ ನೆನಪಾಯ್ತು. ಯಾಕಂತಂದ್ರೆ ಕನ್ಯಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಪ್ಸ್ಗಿಂತ ಸಾಕಷ್ಟು ಡೌನ್ಸ್ಗಳನ್ನೇ ನೋಡಿದ್ದಾರೆ. ಸಾಕಷ್ಟು ಹಣಕಾಸಿನ ವಿಚಾರ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಸಾಕಷ್ಟು ಲಾಸಸ್ಗಳನ್ನ ಕಂಡ್ಕೊಂಡಿದ್ದಾರೆ. ಹೀಗಾಗಿ ಯಾಕೆ ಅವ್ರಿಗೆ ಹಾಗಾಯ್ತು, ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಗುರುಗಳೇ?
ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಸಾಮಾನ್ಯವಾಗಿ ನಾವು ಅಲ್ಲಲ್ಲಿ ಕೇಳ್ತಿರ್ತೀವಿ, ನಮ್ಮ ಸ್ನೇಹಿತರ ಬಳಗ ಇರುತ್ತೆ, ಫ್ರೆಂಡ್ಸ್ ಇರ್ತಾರೆ, ರಿಲೇಟಿವ್ಸು, ನೇಬರ್ಸು ಎಲ್ಲ. ಕನ್ಯಾ ರಾಶಿಯವರು ಸುಮಾರು ಜನ ಅಪ್ರೋಚ್ ಮಾಡಿರ್ತಾರೆ. ನಮ್ಮ ಕ್ಲೈಂಟ್ಸ್ಗಳು ಕೂಡ ಹೇಳ್ತಾ ಇದ್ರು, ಗುರುಗಳೇ ಹೋದ ವರ್ಷ ನಮಗೆ ಒಂದು ಸ್ವಲ್ಪ ಫಿನಾನ್ಷಿಯಲ್ ನಾವು ತಪ್ಪಾದಂಥ ಕ್ರಮದಲ್ಲಿ ಇನ್ವೆಸ್ಟ್ ಮಾಡಿ, ಈಗ ಯಾರೋ ಮಿಸ್ಗೈಡ್ ಮಾಡಿಬಿಡ್ತಾರೆ, ಇಲ್ಲೊಂದು ಸೈಟ್ ಇದೆ ತಗೊಳ್ಳಿ ಅದಕ್ಕೆ ಇನ್ವೆಸ್ಟ್ ಮಾಡಿ ಅಂತ ಹೇಳಿ. ನಾನು ಹಿಂದಿನ ರಾಶಿಗಳಲ್ಲಿ ಹೇಳ್ತಾ ಇದ್ದೆ, ಜಾಗ್ರತೆ, ಒಂದೇ ಒಂದು ಸೈಟನ್ನು ಹತ್ತು ಜನರಿಗೆ ಮೋಸದಿಂದ ಮಾರಿರ್ತಾರೆ, ನಾವು ಹನ್ನೊಂದನೇವರಾಗಿ ಅಲ್ಲಿ ಹೋಗ್ಬಿಟ್ಟು ನಾವು ಕೈ ಸುಟ್ಕೋತೀವಿ. ಅಥವಾ ಯಾವುದೋ ಒಂದು, ಈಗ ನೀವು ಕೇಳ್ತಿರ್ಬೋದು, ಫೋನನ್ನು ನಾವು ಯಾರಿಗೋ ಫೋನ್ ಮಾಡಿದಾಗ ಅಲ್ಲಿ ಒಂದು ಮೆಸೇಜ್ ಬರುತ್ತೆ, ಈ ಥರ ಫಿನಾನ್ಷಿಯಲ್ ಆನ್ಲೈನ್ ಫ್ರಾಡ್ಗಳಿರ್ತಾರೆ, ನಿಮಗೆ ಮನಿ ಡಬ್ಲಿಂಗ್ ಅಂತ ಹೇಳ್ತಾರೆ, ಮತ್ತೊಂದು ಇನ್ವೆಸ್ಟ್ಮೆಂಟ್ ಮಾಡಿಸ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಈ ರೀತಿಯಾದಂಥ ಫಿನಾನ್ಷಿಯಲ್ ಲಾಸಸ್, ಏನೋ ಒಂದು ಆಸೆ ಬರುತ್ತೆ, ಈ ಒಂದು ಐದು ಲಕ್ಷ ಇನ್ವೆಸ್ಟ್ ಮಾಡಿ ಒಂದು ವರ್ಷದಲ್ಲೇ ನಿಮಗೆ ಹತ್ತು ಲಕ್ಷ ಆಗ್ಬಿಡುತ್ತೆ.
ಈ ರೀತಿಯಾದಂಥ ಮಿಸ್ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿಸ್ಬಿಡ್ತಾರೆ, ತಪ್ಪಾದಂಥ ಹೂಡಿಕೆಗಳು ನಮಗದು ಕೈಗೆ ಸಿಗೋದಿಲ್ಲ. ಆ ಥರದ್ದು ಸುಮ್ ಸುಮಾರು ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರುವಂಥದ್ದು. ಈಗ ನಾನೊಂದು ರೆಮಿಡಿ ಮುಖಾಂತರನೇ ಸ್ಟಾರ್ಟ್ ಮಾಡಿಬಿಡ್ತೀನಿ ಪಾಡ್ಕಾಸ್ಟ್. ಅವ್ರಿಗೆ ಒಂದು ಜೀವಕ್ಕೆ ಸಮಾಧಾನ, ನೆಮ್ಮದಿ. ಈ ವರ್ಷ ಪೂರ್ತಿ ಕನ್ಯಾ ರಾಶಿಯವರು ಈ ಒಂದು ರೆಮಿಡಿಯನ್ನು ಮಾಡ್ಕೊಂಡಿದ್ದೇ ಆದಲ್ಲಿ ಬೇಕಾದರೆ ಬರೆದಿಟ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೈದು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
ಸರಿ ಗುರುಗಳೇ, ತಿಳಿಸ್ಕೊಡಿ.
ಅದು ಯಾವ ರೆಮಿಡಿ ಅಂತಂದ್ರೆ ಜೀರಿಗೆ ರೆಮಿಡಿ.
ಹ್ಮ್
ಇದು ಟ್ರೈಡ್ ಟೆಸ್ಟೆಡ್, ಲಕ್ಷಾಂತರ ವೀಕ್ಷಕರು ನಮ್ಮ ಜೀತ್ ಮೀಡಿಯಾದಲ್ಲಿ ಜೀರಿಗೆ ರೆಮಿಡಿ ಮಾಡಿ ಒಂದು ಬೆಳಕು, ಬೆಳವಣಿಗೆ, ಸಾಲಗಳನ್ನು ತೀರಿಸ್ಕೊಂಡಿದ್ದಾರೆ.
ಹ್ಮ್
ಏನ್ ಮಾಡಬೇಕು ಅಂತಂದ್ರೆ, ಬರೀ ಕನ್ಯಾ ರಾಶಿಯವರು ಅಂತ ಅಷ್ಟೇ ಅಲ್ಲ, ಎಲ್ಲ ರಾಶಿಯವರು ಮಾಡ್ಕೋಬಹುದು.
ಹ್ಮ್ ಹ್ಮ್
ವಿಶೇಷವಾಗಿ ಕನ್ಯಾ ರಾಶಿಯವರಿಗೆ ಇದು ಇನ್ನೂ ಡಬಲ್ ಪವರ್ ಕೊಡುತ್ತೆ.
ಹ್ಮ್
ಪ್ರತಿ ಬುಧವಾರ ಸ್ವಲ್ಪ ಸ್ವಲ್ಪ ಜೀರಿಗೆ ತಗೋಬೇಕು. ಕೆಳಗಡೆಯ ತುಟಿಯನ್ನ ಮುಂದೆ ಮಾಡಿ ಆ ತುಟಿಯ ಒಳಗಡೆ ಜೀರಿಗೆಯನ್ನ ಹಾಕೊಂಡ್ಬಿಟ್ಟು ಬಾಯಿ ಮುಚ್ಕೊಂಡು ಕೂತ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. ನೆಲದ ಮೇಲೆ ಕೂತ್ಕೊಳ್ಳೋದಾದ್ರೆ ಮ್ಯಾಟ್ ಅಥವಾ ಮಣೆ ಹಾಕೊಂಡು ಕೂತ್ಕೊಳ್ಳಿ. ಇಲ್ಲ ಮಂಡಿ ನೋವು ಮೊಣಕಾಲು ನೋವು ಇದೆ ಕೂರಕ್ಕಾಗಲ್ಲ ಅನ್ನೋರು ಚೇರು ಅಥವಾ ಸೋಫಾ ಮೇಲೆ ಕೂತ್ಕೋಬಹುದು. ಇನ್ನೂ ಕೂಡ ಆರೋಗ್ಯದ ಸಮಸ್ಯೆ ಇದೆ, ನಾವು ಬೆಡ್ ಮೇಲೆ ಜಾಸ್ತಿ ವಿಶ್ರಾಂತಿ ಪಡೆಯುವಂಥವ್ರಾಗಿದ್ರೆ ಬೆಡ್ ಮೇಲೆ ಕೂತ್ಕೊಂಡು ಕೂಡ ಮಾಡಬಹುದು. ಇದಕ್ಕೆ ಯಾವ ನಿರ್ಬಂಧ ಇಲ್ಲ. ಆರಾಮಾಗಿ ಕೂತ್ಕೊಂಡ್ಬಿಟ್ಟು ಮುಖ ಪೂರ್ವ ಅಥವಾ ಉತ್ತರ ದಿಕ್ಕಿಗಿರ್ಲಿ, ಕಣ್ಣು ಮುಚ್ಕೊಂಡು ಜೀರಿಗೆ ಇಲ್ಲೇ ಒಳಗಡೆ ಕೆಳಗಡೆ ತುಟಿಯಲ್ಲಿರಬೇಕು. ಮನಸ್ಸಲ್ಲಿ ನೂರ ಎಂಟು ಬಾರಿ ಓಂ ರಂ ರಾಹುವೇ ನಮಃ, ಸ್ಕ್ರೀನ್ ಮೇಲೆ ಕೂಡ ಈಗ ಅದು ಮಂತ್ರ ಬರ್ತಾ ಇದೆ. ಆ ಮಂತ್ರವನ್ನ ಮನಸ್ಸಲ್ಲೇ ಪಠಣ ಮಾಡ್ಕೊಂಡು ಮಾಡ್ಕೊಂಡು ಆ ಮಂತ್ರವನ್ನ ಹೇಳ್ಕೊಂಡು ಎಲ್ಲ ಆದ್ಮೇಲೆ ಜೀರಿಗೆಯನ್ನ ಚೆನ್ನಾಗಿ ಅಗದ್ಬಿಟ್ಟು ತಿಂದ್ಬಿಡ್ಲಿ. ಮನಸ್ಸಿನ ಇಚ್ಛೆಗಳನ್ನ ರಾಹು ಹೇಳ್ಕೊಳ್ಳಿ. ರಾಹುಗೆ ನನಗೆ ಸಾಲ ತೀರ್ಬೇಕು, ದುಡಿದ ಹಣ ಕೈಯಲ್ಲಿ ನಿಲ್ಬೇಕು, ನನ್ನ ಮದುವೆ ಸೆಟ್ ಆಗ್ಬೇಕು, ನಾನೊಂದು ಸೈಟ್ ತಗೋಬೇಕು, ಮನೆ ತಗೋಬೇಕು, ವಾಹನ ಕೊಂಡ್ಕೋಬೇಕು, ಮಕ್ಕಳು ಮಾತು ಕೇಳ್ಕೋಬೇಕು, ದಾಂಪತ್ಯದಲ್ಲಿ ಪ್ರಗತಿ ಆಗ್ಬೇಕು, ಹೊಂದಾಣಿಕೆ ಬರಬೇಕು, ಏನೇನು ವಿಶ್ ಇದೆ ಅದನ್ನ ಪ್ರತಿ ಬುಧವಾರ ರಾಹುಗ್ರಹಕ್ಕೆ ಹೇಳ್ತಾ ಬರೋದ್ರಿಂದ, ಜೀರಿಗೆ ರೆಮಿಡಿಯನ್ನ ಮಾಡ್ತಾ ಬರೋದ್ರಿಂದ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದು ವಿಶ್ವಾವಸು ನಾಮ ಸಂವತ್ಸರ ಯಾವ ಕಹಿ ಇದೆ ಅದನ್ನ ಸಿಹಿಯಾಗಿ ಪರಿವರ್ತನೆ ಮಾಡಿಕೊಡುತ್ತೆ, ಯಾವ ಶತ್ರು ಕಾಟ ಇದೆ ಅದನ್ನ ಮಿತ್ರರಾಗಿ ಪರಿವರ್ತನೆ ಮಾಡಿಕೊಡುತ್ತೆ. ನಿಮ್ಮ ಕನಸುಗಳನ್ನ ಒಂದು ವರ್ಷ ನೀವು ಟಾರ್ಗೆಟ್ ಹಾಕೊಂಡಿದ್ರೆ ಮೂರೇ ತಿಂಗಳಲ್ಲಿ ಅದು ಕನ್ವರ್ಟ್ ಮಾಡಿಕೊಡುತ್ತೆ. ಅಂತಹ ಅದ್ಭುತ ರೆಮಿಡಿಯನ್ನ ನಾನು ಶುರುವಾತಿಗೆ ಸಿಹಿ ಕೊಟ್ಬಿಟ್ಟಿದ್ದೀನಿ.
ಸರಿ ಗುರುಗಳೇ, ಇನ್ನು ಉಳಿದ ವಿಚಾರಗಳಲ್ಲಿ ಹೇಗಿದೆ ರಾಶಿಯವರಿಗೆ, ಏನೇನು ಶುಭ ಫಲಗಳಿದೆ ಅದನ್ನ ತಿಳಿಸ್ಕೊಡಿ.
ಖಂಡಿತ ನೋಡಿ, ಈಗ ಗ್ರಹಗತಿಗಳ ಗೋಚಾರ ಫಲಗಳನ್ನ ನೋಡ್ಲಿಕ್ಕಾಗಿ ಕನ್ಯಾ ರಾಶಿಯವರಿಗೆ ತೀರ್ಥಕ್ಷೇತ್ರಗಳಿಗೆ ಭೇಟಿ ಅಂತ ಬರುತ್ತೆ.
ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕನ್ಯಾ ರಾಶಿಯವರು ತುಂಬಾ ಪ್ರಯತ್ನ ಪಡ್ತಾ ಇದ್ರು. ನಾನು ತಿರುಪತಿಗೆ ಹೋಗ್ಬೇಕು, ಆಮೇಲೆ ನಾನು ಶಿರಡಿಗೆ ಹೋಗ್ಬೇಕು, ಮಂತ್ರಾಲಯಕ್ಕೆ ಹೋಗ್ಬೇಕು, ತುಂಬಾ ತುಂಬಾ ಕಷ್ಟಪಡ್ತಾ ಇದ್ರು. ಆದ್ರೆ ಎಲ್ಲಾ ಹಣ ಹೊಂದಾಣಿಕೆ ಮಾಡ್ಕೋತಾ ಇದ್ರು, ಒಂದು ರಿಸರ್ವೇಶನ್ ಮಾಡಿಸ್ಕೋತಾ ಇದ್ರು, ಟ್ರೈನ್ ಬುಕ್ಕಿಂಗ್ ಮಾಡಿಸ್ಕೋತಾ ಇದ್ರು, ಬಸ್ ಬುಕ್ಕಿಂಗ್ ಮಾಡಿಸ್ಕೋತಾ ಇದ್ರು. ಆದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಆಫೀಸಲ್ಲಿ ರಜೆ ಕೊಡಲ್ಲ, ಬನ್ನಿ ಆಫೀಸಿಗೆ ಅಂತ ಕರೀತಾ ಇದ್ರು. ಅಥವಾ ಏನೋ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಇರ್ಬೋದು, ಅಥವಾ ಏನೋ ಒಂದು ಸಡನ್ ಅವರ ಕುಟುಂಬದಲ್ಲಿ ಯಾವುದೋ ಯಾರಿಗೋ ಒಬ್ರಿಗೂ ಹುಷಾರ ಇಲ್ಲದೆ ಇರೋ ಥರ ಆಗ್ಬೋದು, ಅಲ್ಲಿ ಅವರು ಅದನ್ನ ಅಟೆಂಡ್ ಮಾಡಕ್ ಹೋಗೋದು. ತೀರ್ಥಯಾತ್ರೆ ಕ್ಷೇತ್ರಗಳಿಗೆ ಭೇಟಿ ಕೊಡೋದು ತಪ್ತಾ ಇತ್ತು. ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರಾಶಿಯವರಿಗೆ ಒಳ್ಳೆಯ ಫಲ ಕೊಡುತ್ತೆ. ಭಗವಂತನ ದರ್ಶನ ಮಾಡ್ಕೋತೀರಾ, ಒಂದು ಮನಸ್ಸಿಗೆ ನೆಮ್ಮದಿ ಬರುತ್ತೆ, ಜೀವನದಲ್ಲಿ ಹೊಸ ಹುರುಪು, ದೇವರ ಆಶೀರ್ವಾದ. ಎರಡು ಸಾವಿರದ ಇಪ್ಪತ್ತೈದು ವಿಶ್ವಾವಸು ನಾಮ ಸಂವತ್ಸರ ಕನ್ಯಾ ರಾಶಿಯವರಿಗೆ ದೇವರ ಕ್ಷೇತ್ರ ದರ್ಶನದಿಂದ ಹೆಚ್ಚಿನ ಶುಭ ಫಲ ಅಂತ ಬರುತ್ತೆ. ಅಟ್ಲೀಸ್ಟ್ ವರ್ಷದಲ್ಲಿ ಒಂದ್ಸಲ ಆದ್ರೂ ಹೋಗಿ ಬಂದ್ರೆ ಬಹಳ ಒಳ್ಳೆಯದಿರುತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಪ್ಪಾ ಅಂತಂದ್ರೆ ಅವರ ಫ್ರೆಂಡ್ಸ್ ಸ್ಟಡಿಯನ್ನ ಡಿವಿಯೇಷನ್ ಮಾಡ್ತಾರೆ. ಕನ್ಯಾ ರಾಶಿಯವರು ಯಾರು ಮಕ್ಕಳು ಇರ್ತಾರೆ, ಅವರ ಫ್ರೆಂಡ್ಸ್ ಬಂದ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಕ್ರಿಕೆಟ್ ಆಡ್ಕೊಂಬರೋಣ, ಒಂದು ಮೂವಿಗೆ ಹೋಗಿ ಬರೋಣ, ಒಂದು ಏನೋ ಒಂದು ಶಾರ್ಟ್ ಟ್ರಿಪ್ಗೆ ಹೋಗಿ ಬರೋಣ, ಈ ರೀತಿಯಾಗಿ ಡಿವಿಯೇಷನ್ ಮಾಡ್ತಾರೆ. ದಯಮಾಡಿ ದಯಮಾಡಿ ನಿಮ್ಮ ಮಕ್ಕಳು ಮನೆಯಲ್ಲಿ ಯಾರಾದರೂ ಕನ್ಯಾ ರಾಶಿಯವರು ಸ್ಟಡಿ ಮಾಡುವಂಥವ್ರಾಗಿದ್ದರೆ ಅವರಿಗೆ ಈಗಲೇ ನೀವು ಕಡಿವಾಣ ಹಾಕುವಂಥದ್ದು. ಫಸ್ಟ್ ಸ್ಟಡಿ, ಆಮೇಲೆ ಎಂಟರ್ಟೈನ್ಮೆಂಟ್. ಇಷ್ಟು ಮಾಡಬೇಕು, ಇಷ್ಟು ಹೋಮ್ವರ್ಕ್ ಮಾಡಬೇಕು, ಅದನ್ನು ಮಾಡಿಬಿಟ್ಟು ನೀವು ಟ್ರಿಪ್ಗಾದರೂ ಹೋಗಿ, ಸಿನಿಮಾಗಾದರೂ ಹೋಗಿ. ಈ ರೀತಿಯಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೋಟಿವೇಶನ್ ಮಾಡಿದರೆ ನಿಮ್ಮ ಕನಸೇನಿದೆ ಪೇರೆಂಟ್ಸ್ಗೆ, ನನ್ನ ಮಗ ಇಷ್ಟು ಮಾರ್ಕ್ಸ್ ತೆಗಿಲಿ, ನನ್ನ ಮಗಳು ಇಷ್ಟು ಮಾರ್ಕ್ಸ್ ತೆಗಿಲಿ, ಗ್ಯಾರಂಟಿ ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನು ದಾಂಪತ್ಯದಲ್ಲಿ ನೋಡ್ಲಿಕ್ಕಾಗಿ ನಾವು ಒಂದು ಸ್ವಲ್ಪ ರಾಹು ಮತ್ತು ಕೇತುವಿನ ಗ್ರಹ ಸಂಚಾರದಿಂದ ಜೀವನ ಸಂಗಾತಿಯ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯನ್ನು ತಗೋಬೇಕಾಗತ್ತೆ. ಯಾಕೆ ಅಂತಂದ್ರೆ ಸಡನ್ ಆಗಿ ಸ್ವಲ್ಪ ಜ್ವರ ಬರುವಂಥದ್ದು, ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಅದು ಇನ್ನೊಂದು ಚೂರು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗುತ್ತೆ. ಮನೆ ವೈದ್ಯ ಮಾಡ್ಕೋತಾರೆ, ಮನೆ ವೈದ್ಯ ತಪ್ಪು ಅಂತ ಹೇಳಲ್ಲ, ಆದರೆ ಅದಕ್ಕೆ ಯಾವ ಸೂಕ್ತ ಚಿಕಿತ್ಸೆ ಕ್ರಮ ಆಗಬೇಕು, ಆಗಲೇಬೇಕು. ನೀವು ಆಯುರ್ವೇದಿಯ ಪದ್ಧತಿಯಲ್ಲಿ ಚಿಕಿತ್ಸೆ ಪಡಿತೀರಾ, ಅಲೋಪತಿ ಪಡಿತೀರಾ, ಹೋಮಿಯೋಪತಿ ಪಡಿತೀರಾ, ದಯಮಾಡಿ ಅದನ್ನು ತೆಗೆದುಕೊಳ್ಳಿ, ನಿರ್ಲಕ್ಷ್ಯ ಮಾಡೋದು ಬೇಡ. ಯಾಕೆಂದ್ರೆ ಅದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡುವ ಮಟ್ ಮಟ್ಟಿಗೆ ಆ ಜ್ವರ ತಗೊಂಡು ಹೋದರೆ ನೋಡಿ ಹೆಂಗಾಗುತ್ತೆ. ಮನೆಯಲ್ಲಿ ಪಾಪ ಮಕ್ಕಳು ಇರ್ತಾರೆ, ಗಂಡ, ಅತ್ತೆ, ಮಾವ, ಯಾರು ಕನ್ಯಾ ರಾಶಿಯವರಿದ್ದಾರೆ ಅವರೂ ಕೂಡ ಜ್ವರದಿಂದ ಸಫರ್ ಆಗುವಂಥದ್ದು.
ನಿರ್ಲಕ್ಷ್ಯ ಮಾಡಬೇಡಿ. ಒಂದು ಸಣ್ಣ ಕೋಲ್ಡ್ ನೆಗಡಿ ಬಂದರೂ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ಅದೇ ರೀತಿ ಕನ್ಯಾ ರಾಶಿಯವರು ಅವರ ವೃದ್ಧ ತಂದೆ ತಾಯಿಗಳೇನಿರ್ತಾರೆ, ಒಂದು ಬಾತ್ರೂಮಲ್ಲಿ ಜಾರಿ ಬಿದ್ದು ಕಾಲಿಗೆ, ಪಾದಕ್ಕೆ, ಮೊಣಕಾಲಿಗೆ, ಅಂಗೈಗೆ ಪೆಟ್ಟು ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅವರನ್ನು ತುಂಬ ಜಾಗೃತಿಯಾಗಿ ನೋಡ್ಕೋಬೇಕು. ವಿಶೇಷವಾಗಿ ಈ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ನೆರೆಹೊರೆಯವರೊಂದಿಗೆ ಜಗಳ ಅಂತ ಬರುತ್ತೆ. ಅದು ಹೇಗಾಗತ್ತೆ ಅಂದರೆ, ತಪ್ಪು ಆ ಕನ್ಯಾ ರಾಶಿಯವ್ರದ್ದಿರಲ್ಲ, ಸುಮ್ಮನೆ ಮೇಲಿಂದ ಏನೋ ಒಂದು ನೀರು ಬಿತ್ತು ಅಂತ ಹೇಳಿ ಜಗಳಕ್ಕೆ ಬರೋದು ಮೇಲ್ಗಡೆ ಮನೆಯವರು. ತಪ್ಪು ನಿಮ್ದಿರಲ್ಲ, ಅವ್ರು ಹಾಕಿರ್ತಾರೆ, ಬಟ್ ನಾವು ಹಾಕಿರಲ್ಲ. ನಾವು ಸೆಂಟ್ರ್ ಮನೆಯಲ್ಲಿ ಇರ್ತೀವಿ, ಮತ್ತೆ ನಮ್ಮ ಕೆಳಗಡೆ ಬಾಡಿಗೆ ಮನೆಯವರು. ನೀವೇ ಹಾಕಿದ್ದೀರಾ ಅಂತ, ಇಲ್ಲ ನಾವು ಹಾಕಿರಲ್ಲ, ಮೇಲ್ಗಡೆ ಮನೆಯವ್ರು ಹಾಕಿರ್ತಾರೆ. ಯಾಕೆ ಕನ್ಯಾ ರಾಶಿಯವರಿಗೆ ಅದು ಗ್ರಹಗತಿಗಳಿಂದ ವಿನಾಕಾರಣ ಇವ್ರಿಗೂ ಸಿಟ್ಟು ಬಂದ್ಬಿಡುತ್ತೆ, ಮಾತಿಗೆ ಮಾತು ಇನ್ನೊಂದೇನೋ. ಈ ರೀತಿಯಾಗಿ ಕೇವಲ ನೆರೆಹೊರೆಯವರೊಂದಿಗೆ ಅಷ್ಟೇ ಅಲ್ಲ, ನೀವು ಕಚೇರಿಯಲ್ಲಿ ಕೆಲಸ ಮಾಡೋರಾಗಿರ್ಬೋದು, ವ್ಯಾಪಾರದ ಸ್ಥಳದಲ್ಲಾಗಿರ್ಬೋದು, ಹೀಗೆ ಆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ತಿಂಗಳಲ್ಲೂ ಕೂಡ ನೀವು ಒಂದು ಸ್ವಲ್ಪ ತಾಳ್ಮೆಯನ್ನು ಕಳ್ಕೋಬಾರ್ದು ಅಂತ ಬರುತ್ತೆ. ಅದು ಬಿಟ್ಟರೆ ನಿಮಗೆ ವ್ಯಾಪಾರದಲ್ಲಿ ಪ್ರಗತಿ ಇದೆ, ನೌಕರಿಯಲ್ಲಿ ಪ್ರಗತಿ ಇದೆ, ದಾಂಪತ್ಯದಲ್ಲಿ ಸಂಗಾತಿಯ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಸ್ವಲ್ಪ ಕೂಡ ಏನಾದರೂ ಅವ್ರಿಗೆ ಆದರೆ ಒಂದು ಕೆಮ್ಮು, ನೆಗಡಿ, ಜ್ವರ, ಎಸಿಡಿಟಿ, ಪಿತ್ತ, ಅಜೀರ್ಣ, ಕರ್ಕೊಂಡೋಗಿ ವೈದ್ಯರ ಹತ್ರ ಕರ್ಕೊಂಡೋಗಿ ತೋರಿಸಿ, ಜಾಗೃತಿಯಾಗಿ ಮಾಡ್ಕೊಳ್ಳಿ. ಆಮೇಲೆ ಕನ್ಯಾ ರಾಶಿಯ ಮಕ್ಕಳು ಸ್ಕೂಲ್ ಬಸ್ ಹತ್ತಬೇಕಾದ್ರೆ ಸಂಪಿರುತ್ತೆ, ನೀರಿನ ಸಂಪು, ನಿರ್ಲಕ್ಷ್ಯದಿಂದ ಅವರು ಪೆಟ್ಟು ಮಾಡಿಕೊಳ್ಳುವಂತಹ ಒಂದು ಸೂಚನೆ ಕಾಣಿಸ್ತಾ ಇದೆ. ಬಿಟ್ಟು ಬಿಡ್ತಾರೆ ಆಟ ಆಡೋದಕ್ಕೆ, ಅವ್ರು ಹೋಗಿ ಸಂಪಲ್ಲಿ ಬಿದ್ದುಬಿಟ್ರೆ, ಅಥವಾ ಬಸ್ ಸ್ಕೂಲ್ ಬಸ್ ಹತ್ತಿಸ್ತಾ ಇರ್ತಾರೆ, ಸಡನ್ ಆಗಿ ಹತ್ತು ಹತ್ತು ಜ ಬೇಗ ಲೇಟ್ ಆಯಿತು, ಮುಗ್ರಿಸಿ ಬಿದ್ದು ಬಿಡ್ತಾರೆ, ಮೊಣಕಾಲಿಗೆ ಹಣೆಗೆ ಪೆಟ್ಟು ಮಾಡಿಕೊಳ್ಳುವಂಥದ್ದು. ವಿಶೇಷವಾಗಿ ಕನ್ಯಾ ರಾಶಿಯ ಮಕ್ಕಳಿಗೆ ಹಣೆಗೆ ಏಟಾಗುವಂಥದ್ದು ಬಹಳ ಜಾಗೃತಿಯಾಗಿ ನೋಡ್ಕೋಬೇಕು. ಇನ್ನು ಇವರಿಗೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಆರ್ಥಿಕ ಏರುಪೇರು ಅಂತ ತೋರಿಸುತ್ತೆ. ಆರ್ಥಿಕ ಏರುಪೇರು ಏನಾಗುತ್ತೆ ಅಂತಂದ್ರೆ ಸಡನ್ ಮನಿ ಫ್ಲೋ ಬಂದ್ಬಿಡುತ್ತೆ, ಹಣ ಬಂದ್ಬಿಡುತ್ತೆ. ಖುಷಿಯಾಗಿ ಅದನ್ನ ಏನ್ ಮಾಡ್ತಾರೆ, ಒಂದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತಾರೆ, ಲಾಕ್ ಮಾಡ್ಬಿಡ್ತಾರೆ. ಒಂದು ಟರ್ಮ್ ಇನ್ಶೂರೆನ್ಸ್ ಪಾಲಿಸಿ ತಪ್ಪಲ್ಲ, ತಗೊಳ್ಳೋದು ತಪ್ಪಲ್ಲ, ಯೋಚನೆ ಮಾಡ್ಬಿಟ್ಟು ತಗೊಳ್ಳಿ ಅಂತ. ಈಗ ಒಂದು ಎರಡು ಲಕ್ಷ ನನಗೆ ಮನೆಯಲ್ಲಿ ಮದುವೆ ಸೆಟ್ ಆಗೋದಿದೆ, ಒಂದು ಆಭರಣವನ್ನು ಕೊಂಡುಕೊಳ್ಬೇಕು ಅಥವಾ ಒಂದು ಕಲ್ಯಾಣ ಮಂಟಪವನ್ನು ಬುಕ್ ಮಾಡಬೇಕು, ಫಸ್ಟ್ ಪ್ರಯಾರಿಟಿ ಏನಿದೆ ಅದನ್ನು ಮಾಡಿ. ಅದಾದ ಮೇಲೆ ಕೈಯಲ್ಲಿ ದುಡ್ಡು ಉಳಿತು ಅಂತಂದ್ರೆ ಇನ್ವೆಸ್ಟ್ಮೆಂಟು, ಇನ್ಶೂರೆನ್ಸು, ಪಾಲಿಸಿನೋ ಮತ್ತೊಂದು ಮಾಡ್ಸೋಣ. ಸರಿ, ಇಲ್ಲಿ ಅವರು ಟರ್ಮ್ ಇನ್ಶೂರೆನ್ಸು ಪಾಲಿಸಿ ಮತ್ತೊಂದು ಮಾಡಿಸಿದ್ರು ಜೀವನಕ್ಕೆ ಭದ್ರತೆ, ಅದು ಒಳ್ಳೇದೇನೆ. ಅಲ್ಲಿ ಕಲ್ಯಾಣ ಮಂಟಪಕ್ಕೆ ದುಡ್ಡು ಕಟ್ಟೋರು ಯಾರು, ನಾವು ಒಡವೆ ಆಭರಣಕ್ಕೆ ದುಡ್ಡು ಕೊಡೋರು ಯಾರು? ಫಸ್ಟ್ ಪ್ರಯಾರಿಟಿ. ಅದಕ್ಕೋಸ್ಕರ ಇದನ್ನು ಯಾಕೆ ಬಿಡಿಸಿ ಹೇಳಿದೆ ಅಂತಂದ್ರೆ, ನಿಮ್ಮ ಪ್ರಯಾರಿಟಿ ಮೇಲೆ ಕನ್ಯಾ ರಾಶಿಯವರು ಗಮನ ಕೊಡಿ. ಇದು ಸರಿನಾ ಇದು ತಪ್ಪ ನೋಡ್ಕೊಂಡು ಮಾಡಿದ್ರೆ ಒಳ್ಳೇದಿರುತ್ತೆ. ಇನ್ನು ಹೆಚ್ಚಿನ ಒಂದು ಶುಭ ಫಲವನ್ನು ಪಡಿಬೇಕು ಅಂತಂದ್ರೆ ನೀವೇನ್ ಮಾಡಬೇಕು ಅಂದ್ರೆ ಲಕ್ಷ್ಮೀನಾರಾಯಣನ ಆರಾಧನೆ ಮಾಡ್ಕೋಬೇಕು.
ಲಕ್ಷ್ಮೀನಾರಾಯಣನ ಆರಾಧನೆ ಏನು ಅಂತಂದ್ರೆ, ಇಲ್ಲಿ ನೋಡಿ, ಮೊದಲಿಗೆ ನಾನು ಲಕ್ಷ್ಮಿ ಆಮೇಲೆ ನಾರಾಯಣ ಅಂತ ಹೇಳಿದೆ. ಪ್ರತಿ ಶುಕ್ರವಾರ ನಾನು ಆಗ್ಲೇ ಹೇಳಿದ ಹಾಗೆ ಆ ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಒಂದೇ ಒಂದು ಬಟ್ಲಲ್ಲಿ ಬಿಳಿ ಕಲ್ಸಕ್ರೆ ಇಟ್ಟುಬಿಟ್ಟು ಆ ನೈವೇದ್ಯವನ್ನ ಮಾಡಿ ನಮಸ್ಕಾರ ಮಾಡಿ ಒಂದು ಚಿಕ್ಕ ಮಂತ್ರ ಓಂ ಮಹಾಲಕ್ಷ್ಮಿಯೇ ನಮಃ ಮಂತ್ರ ಹೇಳೋದ್ರಿಂದ ವರ್ಷ ಪೂರ್ತಿ ಜೇಬಲ್ಲಿ ಹಣಕ್ಕೆ ಯಾವ ಕೊರತೆ ಇರೋದಿಲ್ಲ.
ಗುರುಗಳೇ, ಇನ್ನು ಕನ್ಯಾ ರಾಶಿಯವರಿಗೆ ಶತ್ರು ಕಾಟದ ಬಗ್ಗೆ ಯಾವ ರೀತಿಯಾಗಿದೆ? ಈ ಶತ್ರು ಕಾಟಕ್ಕೆ ಏನಾದರೂ ಪರಿಹಾರಗಳನ್ನ ಹೇಳೋದಾದ್ರೆ ಗುರುಗಳೇ?
ಹೌದು, ಈ ಶತ್ರುಕಾಟ ಕನ್ಯಾ ರಾಶಿಯವರಿಗೆ ಈ ವರ್ಷ ಅಷ್ಟಾಗಿ ಕಾಡ್ಲಿಕ್ಕಿಲ್ಲ. ಬಹುಶಃ ಅದು ಗಣೇಶ ಚತುರ್ಥಿ ಅಂತ ಹಬ್ಬ ನಾವು ಸಂಭ್ರಮದಿಂದ ಏನು ಆಚರಣೆ ಮಾಡ್ತೀವಿ, ತದನಂತರದಲ್ಲಿ ಗ್ರಹಗಳ ಗೋಚಾರ ಫಲ ಹಾಗೂ ಕೆಲವು ರಾಶಿಗಳ ಹಿಮ್ಮುಖ ಚಲನೆಯಿಂದ ಕಾಡುವಂಥದ್ದು. ಅದಕ್ಕೆ ಸರಳವಾಗಿ ನಾವು ಪರಿಹಾರ ಮಾಡ್ಕೋಬೋದು. ಏನು ಮಾಡ್ಕೋಬೇಕು ಅಂತಂದ್ರೆ, ಅಕಸ್ಮಾತ್ ನಿಮ್ಗೇನಾದರೂ ಶತ್ರು ಕಾಟ ನೆಗ್ಲಿಜಿಬಲ್ ಇದೆ, ಪರವಾಗಿಲ್ಲ ಅವ್ರ ಪಾಡಿಗೆ ಅವರಿದ್ದಾರೆ, ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೋತಿದ್ದೀವಿ ಅಂತಂದ್ರೆ ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಓಂ ಕ್ಲೀಂ ಕೃಷ್ಣಾಯ ನಮಃ ಮಂತ್ರ ಹೇಳ್ಕೊಂಡ್ರೆ ಸಾಕು. ಇಲ್ಲ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಶತ್ರು ಕಾಟ ಇದೆ ಅಂತಂದ್ರೆ ನೀವೇನ್ ಮಾಡಿ, ನಲವತ್ತೊಂದು ದಿನ ನಿರಂತರವಾಗಿ ಕನ್ಯಾ ರಾಶಿಯವರು ಒಂದು ತಾಮ್ರದ ಲೋಟವನ್ನ ತಗೋಬೇಕು. ಅದರಲ್ಲಿ ನೀರನ್ನ ತುಂಬಿಸಿ ಹದಿನೆಂಟು ಒಣ ಮೆಣಸಿನಕಾಯಿ ಬೀಜ ಹಾಕಬೇಕು. ಪ್ರತಿ ದಿನ ಮಾಡಬೇಕು. ಒಂದು ತಾಮ್ರದ ಲೋಟ, ಹದಿನೆಂಟು ಒಣ ಮೆಣಸಿನಕಾಯಿ ಬೀಜ, ಪೂರ್ತಿ ನೀರು ತುಂಬಿಕೊಂಡು ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ಬಿಟ್ಟು ಓಂ ಆದಿತ್ಯಾಯ ನಮಃ ಅಂತ ಅರ್ಘ್ಯ ಕೊಡಬೇಕು. ಅದನ್ನು ಕೊಟ್ಟು ಆದಿತ್ಯ ಹೃದಯ ಅಂತ ಸ್ತೋತ್ರ ಬರುತ್ತೆ. ಅದನ್ನ ಪಠಣೆ ಮಾಡಿಕೊಂಡ್ರೆ ಶತ್ರು ಕಾಟ ಎಲ್ಲ ಸೈಡಿಗೆ ಹೋಗುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಒಳ್ಳೇದೇ.
ಸರಿ ಗುರುಗಳೇ, ಕನ್ಯಾ ರಾಶಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಆ, ಈ ಪಾಡ್ಕಾಸ್ಟ್ನಲ್ಲಿ ಇಷ್ಟೊತ್ತು ನಮ್ಮ ಜೊತೆ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ.
ಎಸ್ ವೀಕ್ಷಕರೇ, ಕನ್ಯಾ ರಾಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನ್ ಕಷ್ಟವನ್ನ ಅನುಭವಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲವೂ ಕೂಡ ಸುಸೂತ್ರವಾಗುತ್ತೆ. ಹಾಗೆ ಶತ್ರು ಕಾಟ ಸ್ವಲ್ಪ ಇದ್ರೂ ಅದಕ್ಕೆ ಏನ್ ಪರಿಹಾರವನ್ನ ಮಾಡ್ಕೊಳ್ಬೇಕು ಅದನ್ನ ಮಾಡ್ಕೊಂಡ್ರೆ ಯಾವುದೇ ತೊಂದರೆ ಇಲ್ಲ ಅಂತ ಗುರುಜಿಯವರು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಇದನ್ನ ಪ್ರಯತ್ನ ಮಾಡಿ ಮನೆಯಲ್ಲಿ ನಿಮ್ಗೆ ಯಾವ ರೀತಿಯಾದಂಥ ರಿಸಲ್ಟ್ ಸಿಕ್ತು ಅನ್ನುವಂಥದ್ದನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅಥವಾ ಗುರೂಜಿ ಅವರನ್ನ ಭೇಟಿ ಮಾಡಬೇಕು, ನಮ್ಮ ಮೂಲ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅಂತ ಏನಾದರೂ ಇತ್ತು ಅಂತಂದ್ರೆ ನಮ್ಮ ಸ್ಕ್ರೀನಲ್ಲಿ ಸ್ಕ್ರಾಲ್ ಆಗ್ತಿರುವಂತಹ ನಂಬರ್ಗೆ ನೀವು ಕರೆಯನ್ನ ಮಾಡಿ ಗುರೂಜಿ ಅವರ ಅಪಾಯಿಂಟ್ಮೆಂಟ್ ಅನ್ನ ಕೂಡ ನೀವು ಪಡೆದುಕೊಳ್ಬಹುದಾಗಿದೆ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ರೆ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಮತ್ತು ಫ್ಯಾಮಿಲಿಗೆ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೊಂದು ರಾಶಿಯ ವಿಶೇಷತೆಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.